ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಈಗ ದೇವಸ್ಥಾನದ ಕಡೆಗೆ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಸೋಮವಾರ ಇರೋದ್ರಿಂದ ನಮ್ಮ ಮನೆ ದೇವರು, ಗಂಡ ದೇವರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಭಿಷೇಕ ಹೇಳಿದ್ವಿ, ನಾವು ಹೋಗೋಷ್ಟರಲ್ಲಿ ಅಭಿಷೇಕ ಆಗಿರುತ್ತೆ, ಪೂಜೆ ಸಮಯಕ್ಕೆ ಹೋಗೋಣ ಅಂತ. ಅಥರ್ವನ ಇವತ್ತಿಂದ ಸಮ್ಮರ್ ಕ್ಯಾಂಪಿಗೆ ಕಳಿಸ್ಬೇಕಲ್ವ, ಸ್ವಲ್ಪ ಬೇಗನೆ ಬರಬೇಕು. ಹೋಗ್ತಾ ಹೂ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಹೂ ರೇಟು ಲಾಸ್ಟ್ ವೀಕು ಯುಗಾದಿ ಹಬ್ಬದ ಸಮಯದಲ್ಲಿ ಇನ್ನೂರು ರೂಪಾಯಿ ಮಾರಾಗಿತ್ತು. ಇವಾಗ ಪರವಾಗಿಲ್ಲ, ಈ ಅಂಕಲ್ ಹತ್ರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ಒಂದು ಅರ್ಧ ಮಾರು ಹೂನ ತೊಗೊಂಡು ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಎದ್ದು ಮನೇಲಿ ಕೆಲಸ ಎಲ್ಲ ಮುಗಿಸಿ ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಸೊ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಮನೆ ದೇವರು ಹೊಳೆ ನರಸೀಪುರದ ಹತ್ರ ಇರೋವಂಥದ್ದು. ನಮ್ಗಿಲ್ಲಿ ಸದ್ಯದಲ್ಲಿ ನಾವು ಹತ್ರದಲ್ಲಿ ಎಲ್ಲೂ ನೋಡ್ಕೊಂಡಿರ್ಲಿಲ್ಲ ವೀರ್ವ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನನ. ಬಟ್ ನಮಗೆ ಗೊತ್ತಾಗಿದ್ದು ತುಂಬಾ ಅನುಕೂಲ ಆಯಿತು. ಸೊ ಆದಷ್ಟು if possible every Monday ಹೋಗೋಣ ಅಂತ ಡಿಸೈಡ್ ಆದ್ವಿ. ನಾವು ಹೋಗೋಷ್ಟರಲ್ಲಿ ಅಭಿಷೇಕ ಎಲ್ಲ ಆಗಿತ್ತು, ಪೂಜೆ ಎಲ್ಲ ಮಾಡಿದ್ರು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕುತ್ಕೊಂಡ್ವಿ. ನಾನು ಆಗಲೇ ಹೇಳ್ದಾಗೆ ನಾನು ಈಗ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ನವೀನ್ ಹೊರಗಡೆನೆ ತಿನ್ಕೊಂಡು ಹೋಗ್ಬಿಡೋಣ, ಅಥರ್ವನ್ಗೆ ತಿನ್ಸ್ಕೊಂಡು ಅವನಿಗೆ ಹೇಗಿದ್ರು ಸ್ಕೂಲಿಗೆ ಕಳಿಸ್ಬೇಕಲ್ಲ ಸಮ್ಮರ್ ಕ್ಯಾಂಪಿಗೆ ಅಂದರು. ನಾವು ರೆಗ್ಯುಲರಾಗಿ ಹೋಗುವಂಥ ಶ್ರೀನಿಧಿ ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ ಮುಗಿಸಿದ್ವಿ.
ಸೊ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಏನೋ ಹೋಟೆಲಲ್ಲೇ ಆಯಿತು ಇವತ್ತು. ಬಂದಿದ ತಕ್ಷಣ ಅಥರ್ವನ್ನ ರೆಡಿ ಮಾಡಿ ಇವತ್ತಿಂದ ಸಮ್ಮರ್ ಕ್ಯಾಂಪ್ ಕ್ಲಾಸಸ್ ನಡೀತಾ ಇದೆ ಅವನಿಗೆ. ಮನೇಲಂತೂ ಮೇಂಟೈನ್ ಮಾಡೋದು, ಅವನನ್ನು ಕಂಟ್ರೋಲ್ ಮಾಡೋದು ಇದೆಯಲ್ಲ, ಯಪ್ಪ ಸಿಕ್ಕಾಪಟ್ಟೆ ತುಂಟ. ಮಕ್ಕಳು ಬರ್ತಾ ಬರ್ತಾ ಅವನು ಹುಟ್ಟಿದಾಗ ನಮ್ಮಮ್ಮ ತುಂಬ ಖುಷಿ ಪಡ್ತಾ ಇದ್ರು, ಏನಿದು ಇಷ್ಟು ಸೈಲೆಂಟು, ಎಷ್ಟು ಅಳ್ತಾನೆ ಇರಲಿಲ್ಲ ಅವನು. ಸುಮ್ಮನೆ ಎದ್ದೇಳ್ತಾ ಇದ್ದ, ಹಾಲು ಕುಡಿತಾ ಇದ್ದ, ಮಲ್ಕೊಬಿಡ್ತಾ ಇದ್ದ. ಒಂದು ಮೂರು ತಿಂಗಳು ಅಲ್ಲ, ಒಂದು ಒಂದು ತಿಂಗಳು ಅದೇ ಥರ ಫುಲ್ ಹಂಗೆ ಅವನು ಅಳ್ತಾನೂ ಇರಲಿಲ್ಲ, ಏನು ತೊಂದರೆನೇ ಕೊಡ್ತಾ ಇರಲಿಲ್ಲ. ನಾನು ಒಂದು ಹದಿನೈದು ದಿನದ ಬಾಣಂತಿ ಅನಿಸುತ್ತೆ. ನಾನು ಮಗು ನೋಡಿಕೊಂಡು ಮನೇಲಿದ್ದೆ, ನಮ್ಮ ಅಕ್ಕ ಸ್ವಲ್ಪ ನೋಡ್ಕೊಂಡ್ಲು, ನಮ್ಮಮ್ಮ ಆರಾಮ್ಸೆ ಬಿಟ್ಬಿಟ್ಟು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಬಂದಿದ್ರು. ಅಂದರೆ ತುಂಬ ದಿನದಿಂದ ಹೋಗ್ಬೇಕು ಅನ್ಕೊಂಡಿದ್ರು. ಅಂದರೆ ಅಷ್ಟು ಸೈಲೆಂಟಾಗಿರ್ತಾ ಇದ್ದ ನನ್ನ ಮಗ. ತೊಂದರೆ ಕೊಡೋದು, ರಾತ್ರಿ ಎಲ್ಲ ಜಾಗರಣೆ ಮಾಡಿಸೋದು ಹಂಗೇನು ಮಾಡ್ತಾ ಇರಲಿಲ್ಲ, ಆರಾಮ್ಸೆ ಮಲ್ಕೋತಾ ಇದ್ದ. ಸೊ ಒಂದು ತಿಂಗಳಾಯಿತು, ಸ್ವಲ್ಪ ಶುರು ಮಾಡ್ದ. ಅದಾದ್ಮೇಲೆ ಮತ್ತೆ ನಾನು ಡ್ಯೂಟಿಗೆ ಹೋಗೋದಕ್ಕೆಲ್ಲ ನಮಗೆ ಸಿಕ್ಸ್ ಮಂತ್ಸ್ ಅಷ್ಟೇ ಅಲ್ವಾ ಮೆಟರ್ನಿಟಿ ಲೀವು. ಸಿಕ್ಸ್ ಮಂತ್ಸ್ ಆದಮೇಲೆ ನಾನು ಡ್ಯೂಟಿಗೆ ಹೋಗೋದಕ್ಕೆ ಶುರು ಮಾಡಾದ್ಮೇಲೆ ಅಮ್ಮನೆಲ್ಲ ನೋಡ್ಕೋತಾ ಇದ್ದಿದ್ದು ಆರಾಮ್ಸೆ. ಅಂದರೆ ಅವಾಗ ಇನ್ನೂ ನಡಿಯಕ್ಕೆ ಬರ್ತಿರಲ್ಲ, ತೆವಿಯಕ್ಕೆ ಬರ್ತಿರಲ್ಲ. ಸೊ ಹಾಕಿದ ಕಡೆ ಒಂದು ಚಾಪೆ ಮೇಲೆ ಹಾಕಿ ಬಿಟ್ಬಿಟ್ರೆ ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೋತಾ ಇದ್ರು, ಇವ್ನ ಪಾಡಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ಆಟ ಆಡ್ಕೊಂಡು ಇರ್ತಾ ಇದ್ದ. ಬಟ್ ಹೋಗ್ತಾ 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 ಎಷ್ಟು ತುಂಟ ಆದ ಅಂದರೆ ಯಪ್ಪ, ಇವಾಗ್ಲಂತೂ ಅವನನ್ನ ನಮ್ಮ ಅಮ್ಮನ ಹತ್ರ ಬಿಟ್ಟು ಹೋದ್ರೆ ಅವ್ರಿಗೆ ಮೇಂಟೈನ್ ಮಾಡಿ ಅವರೇ ಸುಸ್ತಾಗ್ಬಿಟ್ಟಿರ್ತಾರೆ. ಸಂಜೆ ನನಗೆ ಮನೆಗೆ ಬಂದಿದ ತಕ್ಷಣ ಹೇಳೋ ಕಂಪ್ಲೇಂಟೆ, ನಾನು ನಿನ್ನ ಮಗ ಸಾಕು ಮಾಡಿಬಿಟ್ಟ ನನಗೆ ಬೆಳಿಗ್ಗೆಯಿಂದ ಅಂದ್ಕೊಂಡು. ಸೊ ಸ್ವಲ್ಪ ಬಟ್ಟೆ ವಾಶ್ ಮಾಡಿದ್ದೆಲ್ಲ ಹಾಗೆ ಹಾಕಿದ್ದೆ, ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಇಡ್ತಾ ಇದ್ದೀನಿ.
ಅಮ್ಮನ ಮನೆಗೆ ಹೋಗಬೇಕು. ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡೋದಕ್ಕೆ ಹೋಗಬೇಕು, ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡು. ಎಲ್ಲರೂ ಅಲ್ಲೇ ಇದ್ದಾರಲ್ವಾ, ಇಲ್ಲಿರೋದಕ್ಕೆ ಮನಸ್ಸಾಗಲ್ಲ ನನಗೆ. ಜೀವಿತ್ಗೂ ಈಗ ಕಾಲೇಜ್ ರಜಾ, ಟೆಂತ್ ಎಕ್ಸಾಮ್ ಬರ್ತಿದ್ದಾನೆ, ಅವನಿಗೂ ಈಗ ಕಾಲೇಜ್ ರಜಾ ಇದೆ. ಮತ್ತು ಇವತ್ತು ಶಿವನು ರಜಾ ಹಾಕಿದ್ದಾನೆ. ಸೊ ಎಲ್ಲ ಅಲ್ಲೇ ಇರ್ತಾರಲ್ಲ, ಅಕ್ಕನೂ ಅಲ್ಲಿಗೆ ಬರ್ತೀನಿ. ಈಗ ಮಕ್ಕಳಿಗೆಲ್ಲ ರಜಾ ಇರೋದ್ರಿಂದ ಚಿಂಟುಗೇನೋ ಕಾಲೇಜ್ ಶುರು ಆಯಿತು. ಮಕ್ಕಳು ಮತ್ತು ಲೇಖನ ಕೂಡ ಬಂದಿದ್ದಾಳೆ. ಸೊ ಲೇಖನ ಯಾರು ಅಂತ ಅಂದರೆ ನಮ್ಮ ಅಕ್ಕ ಇದ್ದಾರಲ್ಲ, ಅಂದರೆ ನಮ್ಮ ಬಾಬಾ ಇದ್ದಾರಲ್ಲ, ಅವ್ರ ತಮ್ಮನ ಮಗಳು. ನಮಗೆಲ್ಲ ಅವಳು ಸಿಕ್ಕಾಪಟ್ಟೆ ಕ್ಲೋಸು. ನಮ್ಮ ಜೊತೆ ನಾನು ವೀಡಿಯೋಲೆಲ್ಲ ತೋರಿಸಿದ್ದೀನಿ, ಈ ವ್ಲಾಗಲ್ಲೆಲ್ಲ ಸುಮಾರು ಸಲ ಅವಳನ್ನು ತೋರಿಸಿದ್ದೀನಿ. ಸೊ ಅವಳು ಎಲ್ಲ ಬಂದಿದ್ದಾರೆ. ಎಲ್ಲ ಅಲ್ಲೇ ಇರ್ತಾರಲ್ಲ, ಎಲ್ಲರೂ ಎಲ್ಲಿರ್ತಾರೆ ಅಲ್ಲೇ ಇರಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಅಮ್ಮ ಇಲ್ಲಿಗೆ ಬಂದ್ಬಿಡು ಹಂಗಾದ್ರೆ ಅಂತ ಅಂದರು. ಸೊ ಹೋಗ್ಬಿಟ್ಟು ಇಲ್ಲೇ ಜಾಮೂನ್ ಮಾಡೋಣ ಅಂದ್ಕೊಂಡೆ, ಅಮ್ಮ ಅಲ್ಲೇ ಬಂದು ಮಾಡು, ಇಲ್ಲೇ ಎಲ್ಲರೂ ಇರ್ತಾರಲ್ಲ ಅಂದರು. ಓಕೆ ಫೈನ್ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಥರ ಒನ್ ತರ್ಟಿಗೆ ಬರ್ತಾನೆ ಅವ್ನು. ಬರೋಷ್ಟರಲ್ಲಿ ಸ್ವಲ್ಪ ನಾನು ಏನು ಕೆಲಸ ಇದೆಯೋ ಅದನ್ನು ಮುಗಿಸ್ಬೇಕು. ಓ, ಈ ಸ್ಯಾರಿ ನಾನು ತೋರಿಸೇ ಇಲ್ಲ, ಇಲ್ಲೇ ಇಟ್ಟಿದ್ದೆ. ಇವತ್ತು ಸ್ಟಿಚಿಂಗು ಕೊಡಬೇಕು. ಕಲರ್ ಕಾಂಬಿನೇಷನ್ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ನನ್ನ ಫೇವ್ರೆಟ್ ಕಲರ್ ಆಯಿತಾ ಇದು, Mysore silk sari, mini Mysore silk, crepe silk, ತುಂಬ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ ನನಗೆ ಪರ್ಪಲ್ ಆ್ಯಂಡ್ ಪಿಂಕ್ ಎರಡು ಕಲರು ಇಷ್ಟ. ಸೊ ಈ ಎರಡು ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ಇದು. ತಾನ್ವಿ ಫ್ಯಾಷನ್ ಫೋರ್ ಪೇಜ್, ನಾನು ಅದೇ ಸರ ತೊಗೊಂಡಿದ್ನಲ್ಲ, ಬ್ಲ್ಯಾಕ್ ಕಲರ್ದು ಸರ, ಸೊ ಅದೇ ಪೇಜಿಂದ ತರಿಸಿದ್ದು. ನನಗಂತೂ ಸಖತ್ತು ಕ್ರೇಜ್, ನಿಮ್ಗೆಲ್ರಿಗೂ ಗೊತ್ತು ನಾನು ಸ್ಯಾರಿ ಎಷ್ಟು ವೇರ್ ಮಾಡ್ತೀನಿ ಅಂತ. ಅದರಲ್ಲೂ ಇವಾಗಂತೂ ಮಿನಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ ಕಣ್ಣಿಗೆ ಬೇಕಾದ ಡಿಸೈನಲ್ಲಿ ಸಿಗ್ತಾ ಇದೆ. ನಂಗೆ ತುಂಬ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್. ಅವ್ರ ಪೇಜಲ್ಲಿ ನೋಡ್ಬಿಟ್ಟು ತರಿಸ್ಕೊಂಡೆ, ಸಖತ್ತಾಗಿದೆ. ಇದು ಸ್ಟಿಚಿಂಗ್ ಕೊಡಬೇಕು ಬ್ಲೌಸು. ಸ್ವಲ್ಪ ಯಾವ ಥರ ಸ್ಟಿಚಿಂಗ್ ಕೊಡಲ ಡಿಫ್ರೆಂಟಾಗಿ ಒಂದು ನೋಡಿದ್ದೆ ನಾನು, ನಮ್ರತಾ, ಬಿಗ್ ಬಾಸ್ ನಮ್ರತಾ ಅವರು ಸ್ಟಿಚ್ ಮಾಡಿಸಿದ್ದು. ಅಂದರೆ ಲೈಕ್ ಈಗ ಟ್ರೆಂಡ್ ಇದೆ ಗೊತ್ತಾ, ಬ್ಯಾಕ್ ಕವರ್ ಆಗಿರುತ್ತೆ, ಆ ಥರನೇ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಅಂಕಲ್ ಹತ್ರ ತೊಗೊಂಡು ಹೋಗಬೇಕು. ಬ್ಲೌಸ್ ಇದು ಸೇಮ್ ಇದೇ ಬರುತ್ತೆ, ಪರ್ಪಲ್ ಬರುತ್ತೆ ಬ್ಲೌಸ್. ಈ ಪರ್ಪಲ್ ತೋರಿಸ್ತೀನಿ ರೀ. ಹಾಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಬಟ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಇನ್ನು ವೇರ್ ಮಾಡಿದಾಗ ಬ್ಲೌಸು ಇಲ್ಲಿ ನೋಡಿ, ಇದು ಸೆರ್ಗು, ಇದೇ ಥರ ಬ್ಲೌಸ್ ಇಲ್ಲಿ ಪ್ಲೇನ್ ಇದೆಯಲ್ಲ, ಇದೇ ಥರ ಬ್ಲೌಸ್ ಬರುತ್ತೆ, ಚೆನ್ನಾಗಿರುತ್ತೆ. ಸ್ಟಿಚ್ ಮಾಡಿಸಿದ್ರೆ ಬಾರ್ಡರ್ ಬರುತ್ತೆ. ಇದು blouse purple and pink, baby pink combination, Rani pink ಅಂತಾರಲ್ಲ ಇದನ್ನ, ಚೆನ್ನಾಗಿರುತ್ತೆ. ನಾನು ಸಿಕ್ಕಾಪಟ್ಟೆ ಇತ್ತೀಚೆಗೆ ನಾನು ಸ್ವಲ್ಪ ವೆಸ್ಟರ್ನ್ ಡ್ರೆಸ್ ಎಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಸ್ಯಾರೀಸ್ಗೆ ನನಗೆ ಜಾಸ್ತಿ ನಾನು ಕಲೆಕ್ಷನ್ಸ್ ಮಾಡ್ತಿರೋದು, ಯಾಕಂದರೆ ಈಗ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಅಲ್ವಾ, ನನಗೆ ವೆಸ್ಟರ್ನ್ ಡ್ರೆಸ್ ಎಲ್ಲ ಹಾಕ್ಕೊಬೇಕಂದ್ರೆ ಸ್ಲಿಮ್ ಆಗಿ ತಿನ್ನಾಗಿ ಚೆನ್ನಾಗಿ ಇರಬೇಕು. ನಾವಿಷ್ಟಿಷ್ಟು ದಪ್ಪ ಇರ್ತೀವಿ, ಇದೆಲ್ಲ ಹಾಕ್ಕೊಂಡ್ರೆ ನನಗೇನೋ ಹಂಗೆ ಅನ್ಸೋದೇ ಇಲ್ಲ. ಸೊ ಏನು ಮಾಡೋದು, ಡಯಟ್ ಮಾಡಿದ್ರು ಅಷ್ಟೇ, ವರ್ಕೌಟ್ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಕರೆಕ್ಟಾಗಿ ವಾಕ್ ಮಾಡ್ತಾಯಿಲ್ಲ, ವಾಕಿಂಗ್ ಮಾಡ್ತಾಯಿದ್ದೆ, ಎಕ್ಸಸೈಸ್ ಮಾಡ್ತಾಯಿದ್ದೆ, ಬಟ್ ಅದೇನು ಮಾಡದೇ ಇರೋದಕ್ಕೆ ಈಗ ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದು. ಬಟ್ ಈ ಸ್ಯಾರಿ ಬ್ಯೂಟಿಫುಲ್ ಆಗಿದೆ. ಸೇಮ್ ಕಲರ್ ಕಾಂಬಿನೇಷನಲ್ಲಿ ನಿಮ್ಗೆ ಯಾರಿಗಾದ್ರೂ ತೊಗೋಬೇಕನ್ಸಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಅವ್ರ ಪೇಜ್ನ, ಚೆನ್ನಾಗಿರುತ್ತೆ. ಲಿಮಿಟೆಡ್ ಪೀಸಸ್ ಅಂತ ಹೇಳ್ತಾ ಇದ್ರು, ಯಾಕಂದರೆ ಅಷ್ಟು ಡಿಮ್ಯಾಂಡ್ ಇರೋ ಕಲರ್ ಅಲ್ವಾ ಇದು, ಮೇ ಬಿ ಇದ್ರೂ ಇರ್ಬೋದು. ನಾನು ನಿಮಗೆ ಅದಕ್ಕೇ ಬಂದಿದ ತಕ್ಷಣ ಇವತ್ತು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಕೊಟ್ಬಿಡ್ತೀನಿ. ಸಂಜೆ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕು. ನಾಳೆ ಮಂಗಳವಾರ ಇರೋದ್ರಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು. ನಾನು ನಿಂಬೆಹಣ್ಣು ಹಾರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ರೆಡಿ ಮಾಡ್ಕೋಬೇಕು. ಸೊ ಸಂಜೆ ಮಾರ್ಕೆಟ್ಗೆ ಹೋಗ್ಬೇಕು. ನಮ್ಮ ಅಕ್ಕಂಗೆ ಹೇಳಿದ್ದೀನಿ ಬಾ ಸಂಜೆ ಹೋಗಿ ಬರೋಣ ಅಂತ. ಇತ್ತೀಚೆಗೆ ನವೀನಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅವ್ರು ನನ್ನ ಕೈಗೆ ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಸೊ ಅವ್ರನ್ನ ಕರೆಯೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಸೊ ಈಗ ಇರೋ ಸ್ವಲ್ಪ ಬಟ್ಟೆಗಳನ್ನ ಮಡ್ಚಿಟ್ಬಿಟ್ಟು ನನಗೆ ಅಂಗಡೀಲಿ ಸಿಗುತ್ತೋ ಏನೋ ಗೊತ್ತಿಲ್ಲ, jamun M T R gulab jamun pack ತೊಗೊಂಡು ಹೋಗಬೇಕು. ನೋಡೋಣ ಸಿಗುತ್ತಾ ಏನೋ ಅಂತ.
ಇನ್ನು ಅಂಗಡಿಗೆ ಅಂತ ಬಂದೆ, ಇಲ್ಲಿ ಜಾಮೂನ್ ಪೌಡರ್ ಸಿಕ್ತು, M T R gulab jamun powder, buy one get one free. ನಮ್ಮನೇಲಿ ಸ್ವೀಟ್ಸು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕಿಂತ ತಿಂತೀವಿ. ನಾನು ಮುಂಚೆ ಸ್ವೀಟ್ಸ್ ಅಷ್ಟೊಂದು ತಿಂತಾ ಇರಲಿಲ್ಲ, ಬಟ್ ಈಗಂತೂ ಸಿಕ್ಕಾಪಟ್ಟೆ ತಿಂತೀನಿ. ಅದೇನೋ ಇಷ್ಟ ಆಗುತ್ತೆ ನನಗೆ ಸ್ವೀಟ್ಸು. ಜಾಮೂನ್ ಅಂತ ಅಲ್ಲ, ಯಾವುದೇ ಸ್ವೀಟ್ಸ್ ಆದ್ರೂ ಅದರಲ್ಲೂ ಈ ಬೇಕ್ರಿಗಳಲ್ಲಿ ಮತ್ತು ಈ ಮಹಾಲಕ್ಷ್ಮಿಲೆಲ್ಲ ಸ್ವೀಟ್ಸ್ ಇರುತ್ತಲ್ಲ, ಅದಂತೂ ಕೆ ಜಿ ಕೆ ಜಿ ಕೊಟ್ಟರು ಕುತ್ಕೊಂಡು ತಿಂದ್ಬಿಡ್ತೀನಿ, ಅಷ್ಟೊಂದು ಇಷ್ಟ ಆಗುತ್ತೆ ನನಗೆ. ಸೊ ಇವತ್ತು Naveen ಕೂಡ ಇಷ್ಟಪಡ್ತಾರೆ ಈ ಥರ ಜಾಮೂನ್ ಇರ್ಬೋದು, ಹೋಳಿಗೆ ಇದನ್ನೆಲ್ಲ ಇಷ್ಟಪಡ್ತಾರೆ. ಸೊ ಎಲ್ಲರೂ ತಿಂತಾರೆ ಅನ್ನೋ ಮೈಂಡ್ಸೆಟ್ಟಿಂದನೇ ಓಕೆ ಮಾಡೋಣ ಅಂತ ಈಗ ಜಾಮೂನ್ ಪೌಡರು ಜೊತೆಗೆ ಸಕ್ಕರೆ, ಸ್ವಲ್ಪ ಏಲಕ್ಕಿ ಇಷ್ಟನ್ನು ತಗೊಂಡು ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗ್ಬಿಟ್ಟು Naveen ಜೊತೆ ನಾನು ಅಥರ್ವನ್ ಕರ್ಕೊಂಡು ಬರೋಣ ಅಂತ ಒಂದು ಸ್ಕೂಲ್ ಹತ್ರ ಬಂದ್ವಿ. ಅವನಿಗೆ ಆ್ಯಕ್ಚುಲಿ ಇವತ್ತು ಕ್ಲಾಸ್ ಮುಗಿಯೋದು ಒನ್ ತರ್ಟಿಗೆ, ಬಟ್ ನಾವು ಹೇಗಿದ್ರೂ ಸ್ಕೂಲ್ ಕಡೆನೇ ಬಂದ್ವಲ್ಲ, ಕರ್ಕೊಂಡು ಹೋಗ್ಬಿಡೋಣ, ತುಂಬ ಬಿಸಿಲಿದೆ ಮತ್ತೆ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಟ್ವೆಲ್ ತರ್ಟಿ ಆಗಿತ್ತು. ಒನ್ ಅವರ್ ಮುಂಚೆ ಬಂದು ಕರ್ಕೊಂಡು ಹೋಗ್ತಾ ಇದ್ವಿ. ಈಗ ತಾನೇ ಕಲರ್ ಮಾಡೋದಕ್ಕೆ ಶುರು ಮಾಡಿದ್ನಂತೆ. ಸೊ ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಆಗಿತ್ತು, ಈಗ ಕಲರಿಂಗ್ ಮಾಡ್ತಾ ಇದ್ದ. ಬಂದಿದ ತಕ್ಷಣ ಖುಷಿ ಆಗ್ಬಿಟ್ಟ, ನಾನು ಕಲರ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದ. ಸೊ ಅವ್ರಿಗೆ ನಾವು ಇವತ್ತು ಸ್ವಲ್ಪ ಬೇಗ ಕಳಿಸಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ವಿ. ಅವ್ನು ಖುಷಿ, ಬೇಗ ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಖುಷಿ ಆಗದೆ ಇರುತ್ತಾ? ಇನ್ನು ಮನೆಗೆ ಬಂದು ಜಾಮೂನ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಜೊತೆ ಮಾತಾಡಿಕೊಂಡು Naveen ಕೂಡ ಅದೇ ಟೈಮ್ಗೆ ಬಂದಿದ್ರಲ್ಲ, ಸೊ ಅವ್ರ ಜೊತೆ ಮಾತಾಡಿಕೊಂಡು ಅಮ್ಮ, Naveen ಮತ್ತು ಲೇಖನೂ ಇದ್ಲು ಅಂತ ಹೇಳಿದ್ನಲ್ಲ, ಅಥರ್ವ ಓಡಾಡ್ತಾ ಇದ್ದ. ಸ್ಕೂಲಲ್ಲಿ ಬಾಕ್ಸಿಗೆ ಲಂಚ್ ಬಾಕ್ಸ್ಗೆ ಹಾಕಿದ್ನೆಲ್ಲ ಕಂಪ್ಲೀಟಾಗಿ ಊಟ ಮಾಡ್ಕೊಂಡು ಬಂದಿದ್ದ. ಸೊ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ತುಂಬ ಬಿಸಿಲು ಇದೆಯಲ್ಲ, ಫ್ರೂಟ್ಸ್ ಏನಾದರೂ ತಿನ್ಸೋಣ ಅಂತ ನಾನು ಸುಮ್ಮನೆ ಅದೇ ಅವನಿಗೆ ಊಟ ಈಗ ತಾನೇ ಮಾಡಿರ್ತಾನೆ ಅಂತ. ಈಗ ಜಾಮೂನ್ ಮಾಡೋದಕ್ಕೆ ಈ ಗ್ಲಾಸ್ ಮೆಷರ್ಮೆಂಟಲ್ಲಿ ತೊಗೋತಾ ಇದ್ದೀನಿ. ಪಾಕ ಮಾಡ್ಕೋಬೇಕಲ್ವಾ, ಪಾಕ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಅದು ತೀರಾ ಪಾಕ ಸರಿಯಾಗಿ ಬರದೆ ಬಿಸಿನೀರು ಥರ ಆಗಿಬಿಟ್ರು ಟೇಸ್ಟ್ ಇರಲ್ಲ. ಹಂಗಂತ ಅಂದ್ಬಿಟ್ಟು ಪಾಕ ಫುಲ್ ಗಟ್ಟಿ ಆದರೂ ಕೂಡ ಚೆನ್ನಾಗಿರಲ್ಲ. ಸೊ ಅದಕ್ಕೇ ಗ್ಲಾಸಲ್ಲಿ ಹಾಕ್ಕೊಂಡು ಮೆಷರ್ಮೆಂಟ್ ತೊಗೊಂಡು ಜಾಮೂನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯೂಶ್ವಲಿ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ರಾತ್ರಿ ಊಟ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ ಆಗಿರುತ್ತೆ. ಈ ಥರ ಎಕ್ಸ್ಟ್ರಾ ತಿಂಡಿಗಳು ಅಥವಾ ವೆರೈಟಿ ಎಲ್ಲ ಟ್ರೈ ಮಾಡೋದಕ್ಕೆ ಆಗಿರಲ್ಲ ನನಗೆ. ಬರೀ ಕೆಲಸ, ಅದರಲ್ಲೂ ಮನೆ ಮೇಂಟೈನ್ ಮಾಡಬೇಕು. ಇನ್ನು ಅಥರ್ವ ಹುಟ್ಟಾದ್ಮೇಲಂತೂ ಅವನಿಗೆ ಜಾಸ್ತಿ ನನಗೆ ಯಾವ ಥರ ಫೀಲ್ ಆಗ್ತಿರುತ್ತೆ ಅಂತಂದರೆ, ಅವ್ನಿಗೆ ಟೈಮ್ ಕೊಡ್ತಿಲ್ಲ, ಟೈಮ್ ಕೊಡೋದಕ್ಕೆ ಆಗ್ತಿಲ್ಲ ಆ ಥರ ಅಂದ್ಕೊಂಡು ಈ ಥರ ಅಡುಗೆ ಅದು ಇದು ಬೇರೆ ಅಂತ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಈಗ ಒಂಥರ ಅವನಿಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ. ನಾನು ಈಗ ಮನೇಲಿರೋದು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಲ್ಲ. ಮುಂಚೆ ಅವರಪ್ಪ ಇದ್ದರೆ ಸಾಕಾಗಿತ್ತು, ಯಾಕಂದರೆ ಮಕ್ಕಳಿಗೆ ನಾವು ಟೈಮ್ ಕೊಟ್ಟರೆ ತಾನೇ ಅವ್ರಿಗೂ ಇಷ್ಟ ಆಗೋದು. ನವೀನ್ ಜಾಸ್ತಿ ಟೈಮ್ ಕೊಡ್ತಾಯಿದ್ರು, ಹೋಗಿ ಬಂದು ಮಧ್ಯಾಹ್ನ ಲಂಚಿಗೆ ಬರ್ತಾಯಿದ್ರು, ಅವಾಗ ಸ್ವಲ್ಪ ಟೈಮ್ ಕೊಡ್ತಾಯಿದ್ರು, ಈವ್ನಿಂಗ್ ಬೇಗ ಬರ್ತಾಯಿದ್ರು. ಬಟ್ ನಾನು ಅವನಿಗೆ ಟೈಮ್ ಕೊಡದೆ ಕೊಡದೆ ಅವನಿಗೆ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಈಗಂತೂ ನನ್ನ ಜೊತೆ ಇದ್ದು ಫುಲ್ಲು ಹಚ್ಕೊಬಿಟ್ಟಿದ್ದಾನೆ. ಪೇರೆಂಟ್ಸು ಮಕ್ಕಳಿಗೆ ಟೈಮ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತಲ್ವ. ಬಟ್ ಎರಡು ರೀತಿಯೂ ಯೋಚನೆ ಮಾಡಲೇಬೇಕು. ಒಂದು ಕಡೆ ಕೆರಿಯರು, ಇನ್ನೊಂದು ಕಡೆ ಫ್ಯಾಮಿಲಿ, ಮಗು ಅಂತ ಬಂದಾಗ ನಿಜವಾಗ್ಲೂ ವರ್ಕಿಂಗ್ ವಿಮೆನ್ಸ್ಗೆ ಯಾವ ಥರ ಫೀಲ್ ಆಗುತ್ತೆ ಅಂತ ಅದನ್ನು ಅನುಭವಿಸಿರೋರ್ಗೇನೆ ಗೊತ್ತು. ಸೊ ಜೀವಿತ್ ಜೊತೆನೂ ಹಾಗೆ ಮಾತಾಡ್ತಾ ಇದ್ದೆ, ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ದಾನೆ ಹುಡುಗ ಅಂತ ಅಂದ್ಕೊಂಡು. ಅಂದರೆ ಬೆಳೀತಾ ಬೆಳೀತಾ ಮಕ್ಕಳು ಲಕ್ಷಣನೇ ಹೇಗೆ ಚೇಂಜ್ ಆಗಿಬಿಡ್ತಾರಲ್ವ, ಎಷ್ಟು ಬೇಗ ಬೆಳೆದ್ಬಿಡ್ತಾರೆ ಅಂತ ಅನಿಸುತ್ತೆ. ಈಗಲೂ ನೆನ್ಸ್ಕೋತಾ ಇದ್ದೆ ನಾನು, ಅವ್ನು ಹುಟ್ಟಿದಾಗ ಯಾವ ಥರ ಇದ್ದ ಅಂತ. ತುಂಬ ದಪ್ಪಕ್ಕೆ ಗುಂಡ್ಗುಂಡಕ್ಕೆ ಫುಲ್ ಫೇರಾಗಿ ಇದ್ದ. ಈಗ ಸಿಕ್ಕಾಪಟ್ಟೆ ಏನು ಉದ್ದ ಸಣ್ಣಕ್ಕಾಗ್ತಾ ಇದ್ದಾನೆ. ನಾನೀಗ ಜಾಮೂನ್ ಪುಡಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸಾಫ್ಟಾಗಿ ಕಲಿಸ್ಕೋಬೇಕು. ರಿಂಗ್ ಹಾಕ್ಕೊಂಡಿದ್ನಲ್ಲ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡೆ ಲೆಫ್ಟ್ ಹ್ಯಾಂಡಿಗೆ. ಸೊ ಈ ಥರ ನೀಟಾಗಿ ಕಲಿಸ್ಕೊಂಡು ಅದನ್ನು ಒಂದು ಇಪ್ಪತ್ತು ನಿಮಿಷ ಆ ಥರ ನೆನೆಯೋದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಜಾಮೂನು. ಸೊ ನಾನೊಂದು ಎರಡು ಸಲನೋ ಮೂರು ಸಲನೋ ಮಾಡಿರೋದಷ್ಟೇ, ಜಾಸ್ತಿ ಟೈಮ್ ಏನು ಮಾಡಿಲ್ಲ. ಸೊ ತುಂಬ ಎಕ್ಸ್ಪರ್ಟ್ ಆ ಥರ ಏನಿಲ್ಲ, ನಾನು ಒಂದೆರಡು ಸಲ ಮಾಡಿದ್ದೆ, ಇದು ಮೂರನೇ ಸಲ ಅಂತ ಹೇಳ್ಬೋದು ಅಷ್ಟೇ. ನಮ್ಮ ಅಥರ್ವ ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ ಅಂದ್ಕೊಂಡು. ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇವತ್ತು ಲೇಖನ ಬಂದಿರೋದ್ರಿಂದ ಅವನಿಗೆ ಫುಲ್ ಖುಷಿ, ಯಾರೋ ಒಬ್ಬರು ಕಂಪ್ನಿ ಇದಾರಲ್ಲ ಅಂತ. ಸೊ ಯಾವಾಗಲೂ ಹಿಂಗೆ ಆಟ ಆಡಿಕೊಂಡು ಮಕ್ಳ ಜೊತೆ ಇರೋದಕ್ಕೆ ಇಷ್ಟಪಡ್ತಾನೆ. ಬಟ್ ಬೇರೆ ಟೈಮಲ್ಲಿ ಮಕ್ಕಳಿರಲ್ಲ. ಈಗ ಅದು ಜಾಮೂನ್ ಇಟ್ಟು ಕಲಸಾಯಿತು, ಅದನ್ನು ಒಂದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಅಂತ ಮುಚ್ಚಿಡೋ ಅಂಥದ್ದು. ಅಷ್ಟರಲ್ಲಿ ನಾನು ಊಟ ಮಾಡ್ಕೊಳ್ಳೋಣ. ಅಮ್ಮ ಬದನೆಕಾಯಿ, ಬೇಳೆ, ನುಗ್ಗೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದರು, ಸಖತ್ತಾಗಿರುತ್ತೆ ಅಮ್ಮ ಮಾಡೋ ಸಾಂಬಾರು. ಅದು ಹಾಗೆ ಅಲ್ವಾ, ನಾವು ಏನೇ ಮಾಡ್ಕೊಂಡು ತಿಂದರೂ ಅಮ್ಮನ ಕೈಯಲ್ಲಿ ಮಾಡಿಕೊಂಡು ತಿನ್ನೋ ಮಾಡಿಸ್ಕೊಂಡು ತಿನ್ನೋದಿದೆಯಲ್ಲ, ಆ ಟೇಸ್ಟೇ ಬೇರೆ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮ ಅಕ್ಕನೂ ಅಷ್ಟೇ ಎಷ್ಟೋ ಸಲ ನೆನ್ಸ್ಕೊತಿರ್ತಾಳೆ, ನಾನೇನೋ ಇಲ್ಲೇ ಪಕ್ಕದಲ್ಲಿದ್ದೀನಿ, ಅವಾಗವಾಗ ತಿನ್ನಬೇಕು ಅಂತ ಅನ್ಸಾಗೆಲ್ಲ ಆಲ್ಮೋಸ್ಟ್ ಇಲ್ಲೇ ಊಟ ಮಾಡ್ತಾ ಇರ್ತೀನಿ. ಬಟ್ ಅವಳು ಅಂತ ಇರ್ತಾಳೆ, ಅವಳು ಮಿಸ್ ಮಾಡ್ಕೋತಾ ಇರ್ತಾಳೆ ಅಮ್ಮನ ಕೈ ಊಟ ಅಂತ.
ಏ ಏನಕ್ಕೆ ಮಜ್ಜಿಗೆನ ತಿಂತಾ ಇದ್ದೀರಾ ನೀವೆಲ್ಲ? ಸಾಂಬಾರು ಅಷ್ಟು ಚೆನ್ನಾಗಿದೆ. ಚಡ್ಡಿ ಹಾಕೋಬೇಕಾ? ಹಾಕೋ, ಅಲ್ಲಿ ಡ್ಯಾಡಿ ಹತ್ರ ಹಾಕ್ಸ್ಕೋಗು.
ತಿಂತಿರೋದು ನೋಡಿ ನಾನು ತಿನ್ಬೇಕು ಅಂತಾರೆ.
ಆಮೇಲೆ
ಚೆನ್ನಾಗೈತಾ ಮಜ್ಜಿಗೆನ?
ಸಾಲ್ಟ್ ಹಾಕೊಂಡಿಲ್ಲ, ಹಾಕಿಲ್ವಾ?
ಹಾಕಿದ್ರು ಸಾಕಾಗಿರಲ್ಲ ಅದು, ಸಪ್ಪೆ ಸಪ್ಪೆ.
ಸಾಲ್ಟು ಸ್ವಲ್ಪ ಸಾಂಬಾರು ಎರಡು ತಂದೆ.
ಸಾಂಬಾರ್,
ಅಪ್ಪ ಚೆನ್ನಾಗಿ ಮಾಡ್ತಾನೆ ಮಜ್ಜಿಗೆ.
ಮಜ್ಜಿಗೆ ಅನ್ನ, ಮಜ್ಜಿಗೆ ಸಾರಲ್ಲ. ಇವಳು ಮಜ್ಜಿಗೆ ಮತ್ತೆ ಸಾಂಬಾರ್ ಮಿಕ್ಸ್ ಮಾಡ್ಕೊಂಡವಳೆ, ಅವನು ಮಜ್ಜಿಗೆ ಸಾಂಬಾರು, ಅವನು ಶಿವು ಮಜ್ಜಿಗೆ ಅನ್ನ ತಿಂತಾನೆ. ನೀನೇನ್ ತಿಂದೆ ನವೀನ್? ನವೀನ್ ಅವ್ರ ಫೇವ್ರೆಟ್ ತಿಂದ್ರು ಚಿಕನ್.
ಓ.
ಹಾಂ, ಚಿತ್ರಾನ್ನ.
ಚಿಕನ್
ನಾನು ಮಂಡ್ಯ ತಿನ್ನೋದು.
ಚಿತ್ರಾನ್ನ ಚಿತ್ರಾನ್ನ ನಂಗೆ ಇಷ್ಟ ಇಲ್ಲಪ್ಪ ಚಿತ್ರಾನ್ನ. ಏ ಸುಮ್ನಿರ. ಏ
ಚಿತ್ರಾನ್ನ ತಿಂದು ತಿಂದು ಜೀವನ ಪೂರ್ತಿ ಏನೋ ಜೀವನನೇ ಚಿತ್ರಾನ್ನ ಆಗೋಗಿತ್ತು. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೆ.
ಅಯ್ಯೋ ಕಾಲ್ ತೋರಿಸ್ತಾರ ಆ ಥರ. ನೀನ್ ಇವತ್ತು ಇದಕ್ಕೋಗಿದ್.
ಸೊ ಎಲ್ರದ್ದು ಊಟ ಆಯಿತು. ಈಗ ಲೇಖನ್ ನನಗೆ ಹೆಲ್ಪ್ ಮಾಡ್ತಾಯಿದ್ಲು ಜಾಮೂನ್ ಮಾಡೋದಕ್ಕೆ. ನಾನು ಸಕ್ಕರೆ ಹಾಕು, ನೀರು ಹಾಕು ಅಂತ ಹೇಳ್ತಾ ಇದ್ರೆ ಅವಳು ಅಷ್ಟಷ್ಟೇ ಹಾಕ್ತಾಯಿದ್ಲು. ಬೇಗ ಈ ಕಡೆ ನಾವು ಉಂಡೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತಲ್ವ, ನಾವು ಉಂಡೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಾಕ ರೆಡಿ ಆಗುತ್ತೆ ಅಂತ ಅಮ್ಮ ಮತ್ತು ಲೇಖನ ಇಬ್ಬರು ಸೇರಿಕೊಂಡು ಪಾಕ ಮಾಡೋದಕ್ಕೆ ಅಂತ ಇಟ್ಟರು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಕೇಸರಿ ಇದನ್ನು ಹಾಕ್ಬಿಟ್ಟು ಪಾಕ ಮಾಡೋದಕ್ಕೆ ಅಂತ ಇಟ್ಟಿದ್ದಾರೆ. ಅದು ನಮಗೆ ಗೊತ್ತಾಗಬೇಕು, ಅದು ಥಿಕ್ನೆಸ್ ಸ್ವಲ್ಪ ಬರಬೇಕು. ಅದು ತುಂಬ ಚೆನ್ನಾಗಿ ಆದರೆ ನಮಗೆ ಜಾಮೂನ್ ಟೇಸ್ಟ್ ಸಿಗೋದು. ಸೊ ಈಗ ನಾನು ಸ್ವಲ್ಪ ಉಂಡೆಗಳು ಮಾಡಿದ್ದೀನಿ. ಕೆಲವೊಂದು ಏನಾಗುತ್ತೆ ಗೊತ್ತಾ, ಅದು ಮಧ್ಯ ಕ್ರ್ಯಾಕ್ಸ್ ಬರಬಾರ್ದು. ಕ್ರ್ಯಾಕ್ಸ್ ಬಂದರೆ ಉಂಡೆ ಮಾಡಿದಾಗ ಅದು ಓಪನ್ ಆಗಿಬಿಡುತ್ತೆ. ಕೆಲವೊಂದನ್ನು ನಮ್ಮಮ್ಮ ಕರೆಕ್ಟ್ ಮಾಡ್ತಾಯಿದ್ರು. ಈಗ ಎಣ್ಣೆಗೆ ಹಾಕ್ಬಿಟ್ಟು ಜಾಮೂನ್ನ ಕರಿಯೋದು, ಕರೆದಾದ್ಮೇಲೆ ಅದನ್ನು ಎತ್ತಿ ಆ ಪಾಕದೊಳಗಡೆ ಹಾಕೋದು. ನೋಡಿ ಒಂದೊಂದು ಓಪನ್ ಆಗಿಬಿಟ್ಟಿದೆ. ನಾನು ನಮ್ಮಮ್ಮ ಹೇಳಿದ್ರು ನೋಡು ಕ್ರ್ಯಾಕ್ ಆಗಿದೆ ಅಂತ. ಬಟ್ ಅದು ಸ್ವಲ್ಪ ತಣ್ಣಗಾದ್ಮೇಲೆ ನೀನು ಆ ಪಾಕ ಎಲ್ಲ ಹಿಡ್ದಾದ್ಮೇಲೆ ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತು ಆ್ಯಕ್ಚುಲಿ. ಅದಾದಮೇಲೆ ನಾನು ಆಗಲೇ ಹೇಳಿದ್ನಲ್ಲ ಸ್ವಲ್ಪ ಮಾರ್ಕೆಟಿಗೆ ಬರಬೇಕು ಅಂತ. ನಮ್ಮ ಅಕ್ಕನ ಕರ್ಕೊಂಡು ಬರೋದಕ್ಕಾಗಲಿಲ್ಲ, ನಾನು ಅರ್ಜೆಂಟು ಶ್ರೀರಂಗಪಟ್ಟಣ ಹೋಗಬೇಕಿತ್ತು. ಅದು ಮುಗಿಸ್ಕೊಂಡು ಹಾಗೆ ಬರ್ತಾ ನಾನು ಮಾರ್ಕೆಟಿಗೆ ಅಂತ ಅಂದ್ಬಿಟ್ಟು ಬಂದೆ. ಮಾರ್ಕೆಟಿಗೆ ಬಂದಮೇಲೆ ಇಲ್ಲಿ ನಿಂಬೆಹಣ್ಣು ತೊಗೋಣ, ನಾಳೆ ಹಾರ ಹಾಕೋದಕ್ಕೆ, ನಿಂಬೆಹಣ್ಣಿಂದು ಹಾರ ಹಾಕೋದಕ್ಕೆ ಅಂತ ನಿಂಬೆಹಣ್ಣು ತೊಗೋತಾ ಇದ್ದೀವಿ. ಅವ್ರು ಹೇಳ್ತಾಯಿದ್ರು ಇಪ್ಪತ್ತು ರೂಪಾಯಿಗೆ ಐದು ನಿಂಬೆಹಣ್ಣಂತೆ. ಸೊ ನವೀನ್ ಕೇಳಿ ಚೆನ್ನಾಗಿರೋದನ್ನು ಆಯ್ಕೋತಾ ಇದ್ರು. ಸೊ ನಾಳೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು, ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ. ಈಗ ಅಥರ್ವಂದು ಸ್ಕೂಲ್ ಟೈಮಿಂಗ್ಸ್ ಅಂದರೆ ಸಮ್ಮರ್ ಕ್ಯಾಂಪ್ ಬೇರೆ ಹೋಗ್ತಾನಲ್ವಾ, ಅವ್ನು ಹೋಗೋಷ್ಟರಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಬೇಕು. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಗಿಸೋಣ. ಅದಾದಮೇಲೆ ಸ್ವಲ್ಪ ಬಾಳೆಹಣ್ಣು ತೊಗೋಣ ಅಂತ ಬಂದ್ವಿ. ಇನ್ನಿಲ್ಲಿ ಹೂ ತೊಗೋಣ ಅಂತ ಬಂದ್ವಿ. ಅವ್ರ ಕೈ ಸ್ಟ್ರೇಟಾಗಿ ನೀಡಲ್ಲ ನೋಡಿ, ಅದಕ್ಕೂ ಜಗಳ ನವೀನ್. ಸ್ವಲ್ಪ ಹೂ ಬಿಡಿಯಮ್ಮ ಅಂತ ಅಂದ್ಕೊಂಡು ಇವರು ನೂರು ರೂಪಾಯಿ ಮಾರ ಹೇಳಿದ್ರು. ಓಕೆ ಒಂದು ಮಾರು ತೊಗೋಣ ಅಂತ ಹೂ ತೊಗೊಂಡ್ವಿ, ಸೇವಂತಿಗೆ ಹೂನ. ಬೇರೇನು ಯಾವುದು ಹೂ ತೊಗೊಳ್ಳಿಲ್ಲ.
ಅದಾದಮೇಲೆ ಬಾಲಾಜಿಗೆ ಬಂದ್ವಿ ಡ್ರೆಸ್ ನೋಡೋಣ ಅಂತ. ಯೂಶ್ವಲಿ ಬಾಲಾಜಿಗೆ ಬರ್ತಾ ಇರಲಿಲ್ಲ, ನೋಡೋಣ ಇವತ್ತು ಕಲೆಕ್ಷನ್ಸ್ ಹೇಗಿದೆ ಅಂತ. ಸುಮಾರು ಒಂದು ನಾಲ್ಕೈದು ಅವರು ತೆಗೆದ್ರು. ಅದಾದಮೇಲೆ ನೋಡಿ ಮೇಡಮ್ ಅಂತ ಅಂದರು. ನಂಗೆ ಯಾಕೋ ಯಾವುದೂ ಲೈಕ್ ಆಗಲಿಲ್ಲ. ಕಲೆಕ್ಷನ್ಸ್ ಇನ್ನೂ ಯಾವುದೂ ಬಂದಿಲ್ಲ. ಅಂದರೆ ಇತ್ತು ಅಲ್ಲಿ, ಬಟ್ ತುಂಬ ಗ್ರ್ಯಾಂಡಾಗಿ ಓವರಾಗಿ ಆ ಥರ ಇತ್ತು. ಬಟ್ ನನಗೆ ಈ ಸಮ್ಮರಲ್ಲಿ ಯಾವ ಥರ ಡ್ರೆಸ್ ಹಾಕಿದ್ರೂ ಸಮಾಧಾನನೇ ಆಗಲ್ಲ. ಇದು ಅದರಲ್ಲೂ ಈ ಥರ ಜಿಗಿಮಿಗಿ ತೊಗೊಂಡ್ರಂತೂ ಚೆನ್ನಾಗಿರಲ್ಲ, ನನಗೆ ಕಂಫರ್ಟಬಲ್ ಅಂತ ಅನಿಸಲ್ಲ ಅಂತ ಬೇಡ ಅಂತ ಅಂದೆ. ಅದಾದಮೇಲೆ ಅವ್ರು ಸುಮಾರು ತೆಗೆದು ತೋರಿಸಿದ್ರು. ನನಗೆ ಯಾಕೋ ಲೈಕ್ ಆಗ್ತಾನೆ ಇರಲಿಲ್ಲ, ಬೇಡ ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆ ನೋಡಿದೆ ಇನ್ನೊಂದು ನಾಲ್ಕು ಯಾವುದಾದ್ರೂ ಸಿಗುತ್ತಾ ಅಂತ. ಪಕ್ಕದಲ್ಲಿ ಕ್ರಾಪ್ ಟಾಪ್ ತೋರಿಸಿದ್ರು. ಆ್ಯಕ್ಚುಲಿ ಈಗ ಅವ್ರು ತೋರಿಸಿದ್ರಲ್ಲ ಲ್ಯಾವೆಂಡರ್ ಕಲರು, ಇದು ನನಗೆ ಇಷ್ಟ ಆಯಿತು ಈ ಡ್ರೆಸ್ಸು. ಬಟ್ ಅದರಲ್ಲೇ ನನಗೆ ಜಾಸ್ತಿ ಕಲೆಕ್ಷನ್ಸು ಆ ಕಲರಲ್ಲೇ ಇದೆ. ಸೊ ಮತ್ತೆ ಅದೇ ಕಲರ್ ಬೇಡ ಅಂತ ತಗೊಳ್ಳಿಲ್ಲ ನಾನು. ಅದಾದಮೇಲೆ ಮನ್ನಾರ್ಸಿಗೆ ಬಂದೆ. ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಡ್ರೆಸ್ ನೋಡಿದ್ದೆ. Naveen ಮತ್ತೆ ಬೇಡ ಅದು ಅಂದರು. ಕಾರಣ ಏನು ಅಂತಂದರೆ ಈಗ ಸಮ್ಮರು, ಬ್ಲ್ಯಾಕ್ ಹಾಕೋದು ಬೇಡ. ಫೈನಲಿ ಈ ಒಂದು ವೈಟ್ ಮಧ್ಯದಲ್ಲಿ ಫ್ಲವರ್ಸ್ ಡಿಸೈನ್ ಬರುತ್ತೆ. ಡೀಸೆಂಟ್ ಆಗಿದೆ, ತುಂಬ ಡೀಸೆಂಟ್ ಆಗಿದೆ. ಜೊತೆಗೆ ಪ್ಯಾಂಟ್ ಮತ್ತು ವೇಲು ಪಿಸ್ತಾ ಒಂಥರ ಗ್ರೀನ್, ಹ್ಞೂ ಪಿಸ್ತಾ ಗ್ರೀನ್ ಅಲ್ಲ, ಅದೊಂಥರ ಗ್ರೀನ್ ಬರುತ್ತೆ. ಸೊ ಎಸ್, ಈ ಒಂದು ಕಲರ್ ಕಾಂಬಿನೇಷನಲ್ಲಿ ಕಾಟನ್ ಮೆಟೀರಿಯಲು ತುಂಬ ಸಾಫ್ಟಾಗಿರುತ್ತೆ ಅಂತ ಈ ಡ್ರೆಸ್ನ ಚೂಸ್ ಮಾಡಿದೆ. ಇದು ಮನ್ನಾರ್ಸಲ್ಲೇ ತೊಗೊಂಡಿದ್ದು. Price thousand six hundred. ನನಗೀಗ ಲಾರ್ಜ್ ಆಗಲ್ಲ ಆಯಿತಾ, ಲಾರ್ಜ್ ತೊಗೊಂಡ್ರೆ ಸ್ವಲ್ಪ ಟೈಟ್ ಆಗುತ್ತೆ, ಎಕ್ಸೆಲ್ ತೊಗೊಂಡ್ರೆ ಸ್ವಲ್ಪ ಲೂಸ್ ಆಗುತ್ತೆ. ಅಟ್ಲೀಸ್ಟ್ ಇದನ್ನು ಆಲ್ಟ್ರೇಷನ್ ಆದರೂ ಮಾಡಿಸ್ಕೋಬೋದು ಅಂತ ಎಕ್ಸೆಲ್ಲೇ ತೊಗೊಂಡೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all and thank you. Bye.